ಕುಮಟಾ ತಾಲೂಕಿನ ಗೋಕರ್ಣದ ಹೃದಯ ಭಾಗದಲ್ಲಿರುವ ಕೆಡಿಸಿಸಿ ಬ್ಯಾಂಕ್ ಬಳಿ ಕೆಎಸ್ಆರ್ಟಿಸಿ ಬಸ್ ನಿಲುಗಡೆಗಾಗಿ ಹೋರಾಟ ನಡೆಸಿ ಯಶಸ್ವಿಯಾದ ಗ್ರಾಮ ಪಂಚಾಯತ್ ಸದಸ್ಯ ಸುಜಯ್ ಶೆಟ್ಟಿ ಅವರನ್ನ ಸ್ಥಳೀಯರು ಸನ್ಮಾನಿಸಿ ಗೌರವಿಸಿದರು. ಗೋಕರ್ಣದ ಹೃದಯ ಭಾಗವಾದ ಕೆಡಿಸಿಸಿ ಬ್ಯಾಂಕ್ ಹಾಗೂ ಕೆನರಾ ಬ್ಯಾಂಕ್ ಬಳಿ ಇರುವ ಕೆಎಸ್ಆರ್ಟಿಸಿ ಬಸ್ ನಿಲುಗಡೆ ಈ ಹಿಂದೆ ಕಾರಣಾಂತರಗಳಿಂದ ನಿಂತು ಹೋಗಿತ್ತು. ಗ್ರಾಮ ಪಂಚಾಯತ್ ಸದಸ್ಯ ಸುಜಯ್ ಶೆಟ್ಟಿ ಗೋಕರ್ಣ ಇವರ ಅವಿರತ ಹೋರಾಟದ ಫಲವಾಗಿ ಬಸ್ ನಿಲುಗಡೆ ಈಗಾಗಲೇ ಆರಂಭಗೊಂಡಿದ್ದು, ಇದಕ್ಕೆ ಕಾರಣೀಕರ್ತರಾದ ಸುಜಯ್ ಶೆಟ್ಟಿ ಅವರನ್ನ ಸ್ಥಳೀಯರು ಸನ್ಮಾನಿಸಿ ಗೌರವಿಸಿದರು. ಈ ಬಸ್ ನಿಲುಗಡೆಯ ಸ್ಥಳದಿಂದ ಸುಮಾರು ನೂರಾರು ಮನೆಗಳಿಗೆ ಅನುಕೂಲವಿದ್ದು ಹಾಗೂ ಈ ಸ್ಥಳದಲ್ಲಿ ಎರಡು ರಾಷ್ಟ್ರೀಕೃತ ಬ್ಯಾಂಕ್, ನಾಲ್ಕು ಸಹಕಾರಿ ಸಂಸ್ಥೆಗಳಿದ್ದು, ಗೋಕರ್ಣದ ಸುತ್ತಮುತ್ತಲಿನ ಊರುಗಳಿಂದ ಸರ್ಕಾರಿ ನೌಕರರು, ನಿವೃತ್ತಿ ವೇತನ ಪಡೆಯುವ ಸಾವಿರಾರು ನೌಕರರಿದ್ದಾರೆ. ಅಲ್ಲದೆ ಬ್ಯಾಂಕಿನಲ್ಲಿ ಸರ್ಕಾರಿ ಯೋಜನೆಯ ಫಲಾನುಭವಿಗಳಾದ ವೃದ್ಧರು, ಅಂಗವಿಕಲರು ಸೇರಿದ್ದಾರೆ. ವಿದ್ಯಾರ್ಥಿಗಳು ಹಾಗೂ ಸಾವಿರಾರು ಜನರಿಗೆ ಈ ಬಸ್ ನಿಲುಗಡೆಯಿಂದ ಪ್ರಯೋಜನವಾಗಿದೆ. ಬಸ್ ನಿಲುಗಡೆಯ ನಾಮಫಲಕ ಇಲ್ಲದಿದ್ದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಬಹುದೆಂಬ ಹಿತದೃಷ್ಟಿಯಿಂದ ಸುಜಯ್ ಶೆಟ್ಟಿ ಗೋಕರ್ಣ ಅವರು ಸದರಿ ಸ್ಥಳದಲ್ಲಿ ಬಸ್ ನಿಲುಗಡೆ ನಾಮಫಲಕವನ್ನ ಅಳವಡಿಸಿದ್ದರು. ಗೋಕರ್ಣದ ಸಿದ್ದೇಶ್ವರದ ಪ್ರಖ್ಯಾತ ಜ್ಯೋತಿಷಿ, ವಿದ್ವಾಂಸರು, ಲೇಖಕರು ಆದ ಪ್ರವೀಣ್ ಬಾಬು ಮಹಲೆ ಹಾಗೂ ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮನಾ ಗೌಡ ಅವರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಅಧಿಕೃತವಾಗಿ ಬಸ್ ನಿಲುಗಡೆ ನಾಮಫಲಕವನ್ನ ಉದ್ಘಾಟಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆಯ ಗಜಸೇನಾ ಪದಾಧಿಕಾರಿಗಳು ಸುಜಯ್ ಶೆಟ್ಟಿ ಅವರು ಮಾಡಿದ ಸಾಮಾಜಿಕ ಕಾರ್ಯವನ್ನ ಸ್ಮರಿಸಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮನಾ ಗೌಡ, ಗ್ರಾಮ ಪಂಚಾಯತಿ ಸದಸ್ಯರಾದ ಸುಜಯ್ ಶೆಟ್ಟಿ ಗೋಕರ್ಣ, ಸತೀಶ್ ದೇಶಭಂಡಾರಿ, ಪ್ರವೀಣ್ ಬಾಬು ಮಹಲೆ, ರಜತ್, ಶ್ವೇತಾ ಸಿದ್ದೇಶ್ವರ, ಸ್ಥಳೀಯರಾದ ವಿನಾಯಕ್ ಸಬಾಯಿತ್, ನಿರಂಜನ್ ಭಂಡಾರಿ, ಸುಬ್ರಾಯ್ ವೈದ್ಯ, ಸಮೀಕ್ಷಾ ಸುಜಯ್, ವಸಂತ್ ಶೆಟ್ಟಿ, ಶ್ರೀನಿವಾಸ್ ನಾಯಕ್, ಶ್ರೀಧರ್ ಶೆಟ್ಟಿ, ಗಣೇಶ್ ಪೈ, ಕರ್ವೆ ಗಜಸೇನೆ ಅಧ್ಯಕ್ಷ ರವಿ ಹೊಸಕಟ್ಟ, ರಾಘುಗೌಡ, ಚಂದ್ರಕಾಂತ್ ತೊರೆಗಜನಿ, ಬಾಲು ತೊರೆಗಜನಿ, ಮಂಜುನಾಥ್ ನಾಯ್ಕ್, ರಾಘವೇಂದ್ರ ಆಚಾರಿ, ರತ್ನಾಕರ್ ಶೇಟ್, ಮಂಜುನಾಥ್ ಮುಕ್ರಿ, ವಿನಾಯಕ್ ಮುಕ್ರಿ, ರಾಜೇಶ್ ಚೋಡನ್ಕೆರೆ, ರಾಮು ಅಗೇರ್, ಪುಂಡಲಿಕ್ ಶಾನ್ಬಾಗ್, ಸುರೇಶ್ ಗೌಡ, ರಾಘು ಶೇಟ್, ವಿನೋದ್ ಬೋಮ್ಕರ್ ಇತರರು ಉಪಸ್ಥಿತರಿದ್ದರು. Canara plus news, Gokarna.